ಎಲ್ರಿಗೂ ನಮಸ್ಕಾರ, ಜಗದೋಳ್ ವಾಹಿನಿಗೆ ಸ್ವಾಗತ. ಇವತ್ತು ನಾವು ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗೋಣ, ಅಂದ್ರೆ ಆರೋಗ್ಯದ ಕೆಲವು ಹಳೆಯ ರಹಸ್ಯಗಳನ್ನ ಕೆದ್ಕೊಳ್ಳೋಣ. ಆಯುರ್ವೇದದ ಈ ಪ್ರಾಚೀನ ಜ್ಞಾನ ಇವತ್ತಿನ ನಮ್ಮ ಫಾಸ್ಟ್ ಪೇಸ್ಡ್ ಲೈಫ್ಗೆ ಹೇಗೆಲ್ಲ ಸಹಾಯ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಈ ಪಯಣ ಶುರುವಾಗೋದು ಆಯುರ್ವೇದದ ಒಂದು ತುಂಬಾನೇ ಪ್ರಮುಖ ಗ್ರಂಥ ಅಷ್ಟಾಂಗ ಹೃದಯಂನಿಂದ. ಇದರ ಮೊದಲನೇ ಶ್ಲೋಕದಲ್ಲೇ ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ ನೋಡಿ. ಆರೋಗ್ಯ ಅಂದ್ರೆ ಸುಮ್ನೆ ಕಾಯಿಲೆ ಇಲ್ದೇ ಇರೋದು ಅಂತ ಅಷ್ಟೇ ಅಲ್ಲ, ಬದಲಿಗೆ ನಮ್ಮ ಜೀವನದ ಉದ್ದೇಶ ಅಂದ್ರೆ ಧರ್ಮ, ನಾವು ಗಳಿಸೋ ಸಂಪತ್ತು ಅಂದ್ರೆ ಅರ್ಥ ಮತ್ತು ನಮಗ ಸಿಗೋ ಸುಖ, ಈ ಮೂರನ್ನೂ ಸಾಧಿಸೋಕೆ ಆರೋಗ್ಯವೇ ಅಡಿಪಾಯ ಅಂತ ಈ ಗ್ರಂಥ ಹೇಳುತ್ತೆ. ಎಷ್ಟು ಅದ್ಭುತ ಅಲ್ವಾ?
ಹೌದು, ಅಂದ್ರೆ ಯೋಚನೆ ಮಾಡಿ, ಆರೋಗ್ಯವನ್ನ ಕೇವಲ ಕಾಯಿಲೆ ಇಲ್ಲದಿರೋ ಸ್ಥಿತಿ ಅಂತ ನೋಡೋ ಬದಲು ಅದನ್ನ ನಮ್ಮ ಜೀವನದ ಗುರಿಗಳನ್ನ ತಲುಪೋ ಒಂದು ಪ್ರಮುಖ ಟೂಲ್ ಅಂತ ನೋಡ್ಬೇಕು ಅಂತ ಅಷ್ಟಾಂಗ ಹೃದಯಂ ಹೇಳುತ್ತೆ. ಅಂದ್ರೆ ನಾವು ನಮ್ಮ ಕರ್ತವ್ಯವನ್ನ ಮಾಡ್ಬೇಕಾದ್ರೂ, ಸಂಪತ್ತನ್ನ ಗಳಿಸ್ಬೇಕಾದ್ರೂ, ಸಂತೋಷವಾಗಿ ಇರ್ಬೇಕಾದ್ರೂ ಇವೆಲ್ಲದಕ್ಕೂ ಆರೋಗ್ಯ ಬೇಕೇ ಬೇಕು. ಇದೇ ನೋಡಿ ದೀರ್ಘಾಯುಷ್ಯದ ನಿಜವಾದ ಅನ್ವೇಷಣೆ ಅಂದ್ರೆ.
ಸರಿ, ಇಷ್ಟೆಲ್ಲ ಅದ್ಭುತವಾದ ಜ್ಞಾನ ಇದು ಎಲ್ಲಿಂದ ಬಂತು, ಯಾರು ಕಂಡಿಡಿದಿದ್ದು ಅಂತ ಪ್ರಶ್ನೆ ಬರ್ಬೋದು. ನೋಡಿ, ಇದು ಒಬ್ಬ ವ್ಯಕ್ತಿ ಬರೆದಿದ್ದಲ್ಲ. ಇದರ ಮೂಲ ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳ್ತಾರೆ. ಅಲ್ಲಿಂದ ಈ ಜ್ಞಾನ ಪ್ರಜಾಪತಿಗೆ, ಅವರಿಂದ ಅಶ್ವಿನಿ ದೇವತೆಗಳಿಗೆ, ಅವರಿಂದ ಇಂದ್ರನಿಗೆ, ಕೊನೆಗೆ ಇಂದ್ರನಿಂದ ಋಷಿಮುನಿಗಳ ಮೂಲಕ ಮನುಷ್ಯರಿಗೆ ತಲುಪಿದೆ. ಇದೊಂದ್ ರೀತಿ ಜ್ಞಾನದ ಪವಿತ್ರ ಪರಂಪರೆ ಇದ್ದಾಗೆ. ಸರಿ, ಹಾಗಾದ್ರೆ ಈ ಜ್ಞಾನದ ತಿರುಳೇನು ನೋಡೋಣ ಬನ್ನಿ. ಆಯುರ್ವೇದದ ಎಕ್ಕೆವರೆಯ ಹೃದಯದಲ್ಲೇ ಒಂದು ಸರಳವಾದ ಆದ್ರೆ ತುಂಬಾನೇ ಪವರ್ಫುಲ್ ಆದ ಕಾನ್ಸೆಪ್ಟ್ ಇದೆ. ಏನಪ್ಪಾ ಅಂದ್ರೆ, ನಮ್ಮ ಇಡೀ ದೇಹ ಮೂರು ಮುಖ್ಯ ಶಕ್ತಿಗಳಿಂದ ನಡೀತಾ ಇರುತ್ತೆ. ಇವುಗಳಿಗೆ ದೋಷಗಳು ಅಂತ ಕರೆಯೋದು. ಇಂಟ್ರೆಸ್ಟಿಂಗ್ ಅಲ್ವಾ? ನಮ್ಮ ಆರೋಗ್ಯ ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡೋದೇ ಈ ಮೂರು ಶಕ್ತಿಗಳು. ಸೊ ಈ ದೋಷಗಳು ಅಂದ್ರೆ ಏನು ಅಂತ ನೋಡೋದಾದ್ರೆ, ಅವೇ ವಾತ, ಪಿತ್ತ ಮತ್ತು ಕಫ. ಪ್ರತಿಯೊಂದು ದೋಷಕ್ಕೂ ಅದರದೇ ಆದ ಸ್ಪೆಷಲ್ ಗುಣಗಳಿವೆ ಮತ್ತೆ ನಮ್ಮ ದೇಹದಲ್ಲಿ ಅವು ಬೇರೆ ಬೇರೆ ಕೆಲ್ಸಗಳನ್ನ ಮಾಡ್ತವೆ. ಬನ್ನಿ, ಇವುಗಳನ್ನ ಇನ್ನಷ್ಟು ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿದ್ರೆ ನಿಂಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಿ. ವಾತ ಅಂದ್ರೆ ಚಲನೆ, ನಮ್ಮ ನರಮಂಡಲ, ಓಡಾಟ ಎಲ್ಲವನ್ನು ಕಂಟ್ರೋಲ್ ಮಾಡೋದು ಇದೆ. ಇನ್ನು ಪಿತ್ತ, ಅದು ಅಗ್ನಿಯ ಹಾಗೆ, ನಮ್ಮ ಜೀರ್ಣಶಕ್ತಿ, ಮೆಟಬಾಲಿಸಂ ಎಲ್ಲವನ್ನೂ ನೋಡ್ಕೊಳ್ಳುತ್ತೆ. ಕೊನೆದಾಗಿ ಕಫ, ಇದು ನಮ್ಮ ದೇಹಕ್ಕೆ ಒಂದು ಸ್ಟ್ರಕ್ಚರ್, ಒಂದು ಸ್ಥಿರತೆಯನ್ನ ಕೊಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಮೂರು ಶಕ್ತಿಗಳು ಬ್ಯಾಲೆನ್ಸ್ ಆಗಿದ್ರೆ ನಾವು ಆರೋಗ್ಯವಾಗಿರ್ತೀವಿ. ಅದೇ ನೋಡಿ ಸೀಕ್ರೆಟ್.
ಸರಿ, ಈ ದೋಷಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಆಯುರ್ವೇದದ ಒಂದು ಮೂಲಭೂತ ತತ್ವ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಅದೇನಂದ್ರೆ, ಆರೋಗ್ಯ ಅಂದ್ರೆ ಏನು ಮತ್ತೆ ರೋಗ ಅಂದ್ರೆ ಏನು ಅನ್ನೋದರ ಡೆಫಿನೇಷನ್. ನೋಡಿ, ಎಷ್ಟು ಸಿಂಪಲ್ ಆಗಿದೆ ಅಂತ. ಆರೋಗ್ಯ ಅಂದ್ರೆ ಬೇರೆ ಏನೂ ಅಲ್ಲ, ಈ ಮೂರು ದೋಷಗಳು ಬ್ಯಾಲೆನ್ಸ್ ಆಗಿರೋದು. ಅದನ್ನೇ ದೋಷಸಾಮ್ಯ ಅಂತಾರೆ. ಅದೇ ರೋಗ ಅಂದ್ರೆ ಈ ದೋಷಗಳು ಇಂಬ್ಯಾಲೆನ್ಸ್ ಆಗಿರೋದು, ಅಂದ್ರೆ ದೋಷ ವೈಷಮ್ಯ. ಸಿಂಪಲ್ ಅಲ್ವಾ? ಈ ಒಂದು ಸರಳ ಐಡಿಯಾನೇ ಆಯುರ್ವೇದದ ಚಿಕಿತ್ಸೆಗೆ ದಾರಿ ಮಾಡ್ಕೊಡುತ್ತೆ. ಇಲ್ಲಿರೋ ಲಾಜಿಕ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮೊದಲನೇ ಪಾಯಿಂಟ್, ಸಮಾನವು ಸಮಾನವನ್ನು ಹೆಚ್ಚಿಸುತ್ತದೆ. ಅಂದ್ರೆ ಒಂದೇ ಥರದ ಗುಣಗಳು ಸೇರಿದ್ರೆ ಅದು ಜಾಸ್ತಿ ಆಗುತ್ತೆ. ಎರಡನೇ ಪಾಯಿಂಟ್, ವಿರುದ್ಧ ಗುಣಗಳು ಸಮತೋಲನ ತರ್ತವೆ, ಅಂದ್ರೆ ಆಪೋಸಿಟ್ ಕ್ವಾಲಿಟಿಗಳು ಬ್ಯಾಲೆನ್ಸ್ ಮಾಡ್ತವೆ. ಉದಾಹರಣೆಗೆ, ದೇಹದಲ್ಲಿ ಪಿತ್ತ ಜಾಸ್ತಿಯಾಗಿ ಹೀಟ್ ಜಾಸ್ತಿ ಆಯ್ತು ಅಂದ್ಕೊಳ್ಳಿ. ಅದಕ್ಕೇನ್ ಮಾಡ್ಬೇಕು? ತಂಪಾಗಿರೋ ಆಹಾರ, ತಂಪಾಗಿರೋ ವಾತಾವರಣ, ಹೀಗೆ ಆಪೋಸಿಟ್ ಗುಣಗಳಿಂದ ಅದನ್ನ ಮತ್ತೆ ಬ್ಯಾಲೆನ್ಸ್ ಮಾಡೋದು. ಇದು ಪ್ರಕೃತಿಯ ನಿಯಮದಷ್ಟೇ ಸಹಜ.
ಆದ್ರೆ ಟ್ರೀಟ್ಮೆಂಟ್ ಅಂದ್ರೆ ಸುಮ್ನೆ ಔಷಧಿ ತಗೊಳ್ಳೋದು ಅಷ್ಟೇನಾ? ಖಂಡಿತ ಇಲ್ಲ. ಅಷ್ಟಾಂಗ ಹೃದಯಂ ಪ್ರಕಾರ ಒಂದು ಯಶಸ್ವಿ ಚಿಕಿತ್ಸೆ ಅನ್ನೋದು ಒಂದು ಈಕೋ ಸಿಸ್ಟಮ್ ಇದ್ದ ಹಾಗೆ. ಅದಕ್ಕೆ ನಾಲ್ಕು ಮುಖ್ಯ ಪಿಲ್ಲರ್ಗಳಿವೆ.
ಹೌದು, ನಾಲ್ಕು. ಅಂದ್ರೆ ಚಿಕಿತ್ಸೆ ಸಕ್ಸಸ್ ಆಗ್ಬೇಕಂದ್ರೆ ಕೇವಲ ಒಂದೇ ಒಂದು ವಿಷಯ ಮುಖ್ಯ ಅಲ್ಲ, ಬದಲಿಗೆ ನಾಲ್ಕು ಆಧಾರ ಸ್ತಂಭಗಳು ಬೇಕೇ ಬೇಕು. ಈ ನಾಲ್ಕು ಸರಿಯಾಗಿ ಸೇರ್ದಾಗ ಮಾತ್ರನೇ ಒಂದು ಪರ್ಫೆಕ್ಟ್ ಟ್ರೀಟ್ಮೆಂಟ್ ಸಾಧ್ಯ ಆಗೋದು.
ಹಾಗಾದ್ರೆ ಆ ನಾಲ್ಕು ಸ್ತಂಭಗಳು ಯಾವುವು? ಮೊದಲನೆಯದು ಜ್ಞಾನ ಇರೋ ವೈದ್ಯ, ಎರಡನೆಯದು ಸರಿಯಾದ ಔಷಧಿ, ಮೂರನೆಯದು ಕಾಳಜಿಯಿಂದ ನೋಡ್ಕೊಳ್ಳೋ ಪರಿಚಾರಕ ಅಥವಾ ಅಟೆಂಡೆಂಟ್, ಮತ್ತು ಕೊನೆಯದಾಗಿ ನಾಲ್ಕನೆಯ ಮತ್ತು ಅಷ್ಟೇ ಮುಖ್ಯವಾದದ್ದು ಸಹಕರಿಸೋ ರೋಗಿ. ಈ ನಾಲ್ಕು ಜನ ಒಟ್ಟಿಗೆ ಸೇರಿದಾಗ ಮಾತ್ರ ಚಿಕಿತ್ಸೆ ಯಶಸ್ವಿಯಾಗೋದು. ನೋಡಿ, ಆಯುರ್ವೇದ ಆರೋಗ್ಯವನ್ನ ಎಷ್ಟು ಹೊಲಿಸ್ಟಿಕ್ ಆಗಿ ನೋಡುತ್ತೆ ಅಂತ.
ಓಕೆ, ಇಷ್ಟೆಲ್ಲ ಕೇಳಿದ್ಮೇಲೆ ಒಂದು ಪ್ರಶ್ನೆ ಬರ್ಬೋದು. ಸಾವಿರಾರು ವರ್ಷ ಹಳೆಯ ಈ ಜ್ಞಾನ ಇವತ್ತಿನ ನಮ್ಮ ಫಾಸ್ಟ್ ಲೈಫ್ಗೆ ಹೇಗೆ ರಿಲೇಟ್ ಆಗತ್ತೆ ಅಂತ. ಆಶ್ಚರ್ಯ ಏನಂದ್ರೆ, ಇದು ಇವತ್ತಿಗೆ ಹಿಂದೆಂದಿಗಿಂತಲೂ ಹೆಚ್ಚು ರೆಲೆವೆಂಟ್ ಆಗದೆ. ಯಾಕಂದ್ರೆ ಬ್ಯಾಲೆನ್ಸ್ ಅನ್ನೋ ಹುಡುಕಾಟ ಇದೆಯಲ್ಲ, ಅದು ಯಾವತ್ತೂ ಹಳೇದಾಗಲ್ಲ. ಆಯುರ್ವೇದದ ಕೋರ್ ಮೆಸೇಜ್ ಏನಪ್ಪಾ ಅಂದ್ರೆ, ಅದು ಕಠಿಣವಾದ ರೂಲ್ಸ್ ಬಗ್ಗೆ ಅಲ್ಲ, ಬದಲಿಗೆ ನಮ್ಮದೇ ಆದ ವಿಶಿಷ್ಟ ಪ್ರಕೃತಿಯನ್ನ ಅರ್ಥ ಮಾಡಿಕೊಂಡು ನಮಗೆ ಸರಿ ಹೊಂದುವ ಒಂದು ಬ್ಯಾಲೆನ್ಸ್ಡ್ ಜೀವನವನ್ನ ಹೇಗೆ ರೂಪಿಸ್ಕೊಳ್ಳೋದು ಅನ್ನೋದರ ಬಗ್ಗೆ. ನಮ್ಮ ಒಳಗಿನ ಶಕ್ತಿಗಳು ಮತ್ತೆ ನಮ್ಮ ಸುತ್ತಲಿನ ಪ್ರಪಂಚದ ನಡುವೆ ಒಂದು ಹಾರ್ಮೋನಿ ಇದ್ರೆ ಆರೋಗ್ಯ ತಾನಾಗೇ ಇರುತ್ತೆ ಅನ್ನೋದನ್ನ ಇದು ನಮಗೆ ನೆನಪಿಸುತ್ತೆ.
ಸೊ ಈ ಪ್ರಾಚೀನ ಜ್ಞಾನ ನಮ್ಗೆ ನೆನಪಿಸೋದು ಒಂದೇ ವಿಷಯ: ನಮ್ಮ ಆರೋಗ್ಯ ಅನ್ನೋದು ನಮ್ಮ ಒಳಗಿನ ಪ್ರಪಂಚ ಮತ್ತೆ ಹೊರಗಿನ ಪ್ರಪಂಚದ ನಡುವಿನ ಒಂದು ಸಾಮರಸ್ಯದ ಮೇಲೆ ನಿಂತಿದೆ. ಹಾಗಾದ್ರೆ ಒಂದು ಪ್ರಶ್ನೆ, ಈ ರೀತಿ ಸದಾ ಬದಲಾಗ್ತಾ ಇರೋ ಜಗತ್ತಿನಲ್ಲಿ ನಮ್ಮೆಲ್ಲರಿಗೂ ಬ್ಯಾಲೆನ್ಸ್ ಅಂದ್ರೆ ನಿಜವಾಗ್ಲೂ ಏನು? ಇದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕಿದೆ. ಅಷ್ಟಾಂಗ ಹೃದಯಂನ ಈ ಪುಟ್ಟ ಜ್ಞಾನದ ತುಣುಕು ಎಲ್ಲರಿಗೂ ಒಂದು ಹೊಸ ದೃಷ್ಟಿಕೋನವನ್ನ ಕೊಟ್ಟಿದೆ ಅಂತ ನಾವು ಭಾವಿಸ್ತೀವಿ. ಇದೇ ತರದ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ನಾವು ಮತ್ತೆ ಬರ್ತೀವಿ. ಇವತ್ತಿನ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ಪ್ರಯತ್ನಕ್ಕೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕೆಳಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ನಮ್ಮ ಜಗದೊಳ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.